ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. So ಅದೇ ರೀತಿ ನಮ್ಮ ಹೇಳಿದ್ನಲ್ವಾ, ಹಕ್ಕಿಗಳು ಕಳ್ಳ ಮಾಡೋದು ನಡೀತೈತೆ. ಸೊ ಹಕ್ಕಿಗಳು ರೆಡಿ ಆಗ್ತಾ ಇದ್ದಾವೆ. ಇನ್ನೊಂದು ಮೇ ಬಿ ಇನ್ನೊಂದು 10 ದಿವಸ ಇರ್ಬೋದು. ಆಲ್ರೆಡಿ ಒಂದು 5-6 ದಿವಸ ಆಗೈತೆ ನಾವು ಕಳ್ಳ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು. ಮಿನಿಮಮ್ ಒಂದು 15 ಡೇಸ್ ಕಳ್ಳ ಆಗಲೇಬೇಕು, ಓಕೆನಾ? ಪಟ್ಟಗಳೆಲ್ಲದನ್ನು ಒಂದು 15 ಡೇಸು. ಅದೇ ದೊಡ್ಡ ಹಕ್ಕಿಗಳಾದರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಂಗೆ ಬೇರೆ ಹತ್ತಿರೋ ದೊಡ್ಡ ಹಕ್ಕಿಗಳಿಗೆಲ್ಲ ಕಮ್ಮಿ ಟೈಮ್ ಹಿಡಿಯುತ್ತೆ. ಅಂದರೆ ಇವಾಗ ನಾವು ಬೇರೆಯವ್ರ ಮನೆಯಿಂದ ತೊಗೊಂಬಂದಿರೋ ದೊಡ್ಡ ಹಕ್ಕಿಗಳಿಗೆಲ್ಲ ಒಂದು ತಿಂಗಳ ಹತ್ರ ಟೈಮ್ ಬೇಕಾಗುತ್ತೆ. ಯಾಕಂತಂದರೆ ಅವು ಮನೇನ ಮರಿಬೇಕಲ್ವಾ, ಸೊ ಅದರಿಂದ ಬೇಕಾಗುತ್ತೆ ಟೈಮು. ಸೊ ಇವಾಗ ನಾವು ನಮ್ಮ ಹಕ್ಕಿಗಳನ್ನ ಕಳ್ಳ ಮಾಡೋಕೆ ಹಾಕೋದ. ಸೊ ಇವಾಗ 1 2 3 4 5 6 7 7 7 ಪಟ್ಟದಲ್ಲಿ 6 ಪಟ್ಟ ಜಂಪ್ಗೆ ಹೋಗುತ್ತೆ. ಇಲ್ಲ 3 3 6, ಇಲ್ಲೊಂದೈತೆ 7, 7ರಲ್ಲಿ 6 ಪಟ್ಟ ಜಂಪ್ಗೆ ಹೋಗುತ್ತೆ, ಒಂದು ಪಟ್ಟ ಛತ್ರಿ ಮೇಲೆ ಹೋಗುತ್ತೆ. ಸೊ ಆ ಪಟ್ಟ ಛತ್ರಿ ಮೇಲೆ ಏನಕ್ಕೆ ಅಂದರೆ ಗೈಸ್, ಅದು ಇದರಲ್ಲಿ ಇರೋ ಪಟ್ಟಗಳು ಎಲ್ಲದಕ್ಕಿಂತ ಆ ಪಟ್ಟ ಒಂದು ಸ್ವಲ್ಪ ಮೆಚೂರ್ಡ್ ಆಗೈತೆ, ಓಕೆನಾ? ಸೊ ಆ ಪಟ್ಟ ಸ್ವಲ್ಪ ಕಲ್ತ್ಕೊಳ್ಳೋದು ಬೇಗ ಇರುತ್ತೆ, ಮತ್ತು ಆ ಪಟ್ಟ ನೋಡ್ಕೊಂಡು ನಮ್ಮ ಚಿಕ್ಕ ಚಿಕ್ಕ ಪಟ್ಟಗಳನ್ನು ಕೂಡ ಬೇಗ ಕಲ್ತ್ಕೊತಾರೆ. ಸೊ ಅದರಿಂದ ನಾವು ಆ ಪಟ್ಟನ ಇವತ್ತು ಛತ್ರಿಗೆ ಬಿಡೋಣ, ಓಕೆನಾ? ಮೋಸ್ಟ್ಲಿ ಎದೊಳೋ ಡೌಟು, ನೋಡೋಣ ಏನು ಮಾಡುತ್ತೆ ಅಂತ. ಬನ್ನಿ ಇವಾಗ ಒಂದೊಂದೇ ಹಕ್ಕಿಗಳು ಎತ್ಕೊಂಡೋಗಿ ಫಸ್ಟ್ ಜಂಪ್ಗೆ ಹಾಕೋಣ. ಹಾಕೋಕ್ಕಿಂತ ಮುಂಚೆ ಈ ಥರ ಎಲ್ಲ ಬಿಸಿಲಿತ್ತು ನೋಡಿ, ಹೆವಿ ಬಿಸಿಲೈತೆ ಆಚೆ. ಸೊ ಇಂಥ ಟೈಮಲ್ಲಿ ಏನು ಮಾಡಿ ಅಂತಂದರೆ ಒಂದು 20-20 ml ಹೊಟ್ಟೆಗೆ ನೀರು ಹೊಡೀರಿ ಫಸ್ಟು, ಓಕೆನಾ? ಸಿರಿಂಜಲ್ಲಿ ನೋಡಿ, ಒಂದು 25 ml syringe ಐತೆ ನಮ್ಮ ಹತ್ರ, 25 ml ಅನ್ಕೊಂಡಿದ್ದು. ಸೊ ಇದ್ರಲ್ಲಿ ಒಂದೊಂದು ಸಿರಿಂಜ್ ನೀರು ಹೊಡೆದ್ಬಿಟ್ಟು ಆಮೇಲೆ ಹಾಕಿ, ಯಾಕಂತಂದರೆ ಹಕ್ಕಿಗಳ ಬಾಡಿ ಡಿಹೈಡ್ರೇಟ್ ಆಗಬಾರ್ದು. ಬಿಸಿಲಿರೋದ್ರಿಂದ ಎಳ್ಕೊಳ್ಳುತ್ತಲ್ವಾ, ನೀರನ್ನ ಅಬ್ಸರ್ವ್ ಮಾಡುತ್ತಲ್ವ, ಸೊ ಅದರಿಂದ ಡಿಹೈಡ್ರೇಟ್ ಆಗುತ್ತೆ ಬಾಡಿ. ಸೊ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ನಾವು ನೀರೊಳಗಡೆ ಅಂತೀನಿ, ನೀರನ್ನ ಹೊಡೆದ್ಬಿಟ್ಟು ಹಾಗೆ ರೆಕ್ಕೆ ಎಲ್ಲ ನೀರಲ್ಲಿ ನೆನೆಸ್ಬಿಟ್ಟು ಹಾಕೋಣ, ಓಕೆನಾ? ಸೊ ಬನ್ನಿ, ಎಲ್ಲ ಹಕ್ಕಿಗಳನ್ನ ಜಂಪ್ಗೆ ಹಾಕಿದ್ದೀನಿ. ಇವಾಗ ಇದೊಂದು ಹಕ್ಕಿನ ಏನು ಮಾಡ್ತೀನಿ ಅಂದರೆ ಜಂಪ್ ಮೇಲೆ ಬಿಡ್ತೀನಿ, ಅಂದರೆ ಛತ್ರಿಯಿಂದ ಆಚೆಗೆ. ಯಾಕಂತಂದರೆ ಇದನ್ನು ನೋಡಿ ಅನ್ನ ಇನ್ನೊಂದು ವಾರ ಇರೋದಷ್ಟೇ ಕಳ್ಳಾಗ ಇವೆಲ್ಲ. ಸೊ ಇನ್ನೊಂದು ವಾರ 10 ದಿವಸ ಐತೆ. ಸೊ ಇದನ್ನು ನೋಡಿ ಇವು ಕಲ್ತ್ಕೊಂಡೆ ಅಂದ್ಬಿಟ್ಟು ಅಷ್ಟೇ. ಸೊ ಇದ್ರ ಜೊತೆಗೆ ಏನಂತಂದರೆ ಇದ್ರ ಜೊತೆಗೆ ಆಲ್ರೆಡಿ ಕಲ್ತಿರೋ ಅಕ್ಕಿ ಒಂದು ಬೇಕಲ್ವ ನಮಗೆ. ಸೊ ಕಲ್ತಿರೋ ಅಕ್ಕಿ ಒಂದು ಬಂದ್ಬಿಟ್ಟು ಸೊ ಈ ಅಕ್ಕಿನ ಬಿಡ್ತೀವಿ ನಾವು. ಸೊ ಅದಾದಮೇಲೆ ನೋಡಿ, ಈ ಅಕ್ಕಿನ ಸುಮ್ಮನೆ ಹಿಂಗೆ ಬಿಟ್ಟಿದ್ದೀನಿ. ಸೊ ಈ ಅಕ್ಕಿನ ರಿಲೀಸ್ ಮಾಡ್ತೀನಿ, ಓಕೆನಾ? ಇದು ಬಂದು ಒಂದು ಸ್ವಲ್ಪ ತಾರ್ಬಿಟ್ಟು ಕೂತ್ಕೊಳ್ಳುತ್ತೆ, ಹೆಂಗಿದ್ರು ಕೂತ್ಕೊಳ್ಳುತ್ತೆ. ಸೊ ಅದರಿಂದ ಇದನ್ನ ಅದ್ರ ಜೊತೆಗೆ ಬಿಟ್ಟಿರ್ತೀನಿ. ಸರಿ, ಈ ಅಕ್ಕಿನಲ್ಲ ಇನ್ನೊಂದು ಅಕ್ಕಿನ ಅದು ಒಳಗಡೆ ಹಾಕ್ಬಿಟ್ಟೆ. ಸೊ ಇನ್ನೊಂದು ಅಕ್ಕಿನ ಬಿಡಾಕಿರೋದು. ಸೊ ಅದು ಅಷ್ಟೊಂದು ಎದೊಳಲ್ಲ ಅಕ್ಕಿ, ಪರವಾಗಿಲ್ಲ, ಓಕೆನಾ? ಆರಾಮಾಗಿ ಜಂಪ್ ಮೇಲೆ ಕೂತ್ಕೊಳ್ಳುತ್ತೆ. ಸೊ ಇದಿಷ್ಟ ನಮ್ಮ ಫ್ಲೈಯಿಂಗ್ ಮಷೀನ್ಸ್ ರೆಡಿ ಆಗ್ತಾ ಇದ್ದಾವೆ. ಸೊ ಇದನ್ನ ಬಿಡ್ತೀನಿ, ಇದು ಹಾರ್ಕೊಂಡೋಗಿ ಬರಲಿ ಸ್ವಲ್ಪ ಹೊತ್ತು, ಓಕೆನಾ? ಒಂದು ಸ್ವಲ್ಪ ಹೊತ್ತು ಹಾರ್ಕೊಂಡು ಬರಲಿ ಅದು. ಆಮೇಲೆ ಈ ಬಿಳೆ ಬಲನ ಇಲ್ಲಿ ಬಿಡೋಣ. ಸೊ ಒಂದು ಅಕ್ಕಿ ರಿಲೀಸ್, ಓಕೆನಾ? ಇವತ್ತು ಇದೇ ರೀತಿ ಇದೇ ಥರ ಒಂದೊಂದೇ ಒಂದೊಂದೇ ಅಕ್ಕಿಗಳು ರಿಲೀಸ್ ಆಗುತ್ತೆ. ಸೊ ಇವತ್ತು ಇದು ರಿಲೀಸ್ ಆಗೈತಾ, ನೆಕ್ಸ್ಟು ನಮ್ಮ ಮೋಸ್ಟ್ಲಿ ಗುಲ್ದಾರ್ ಪಟ ರಿಲೀಸ್ ಆಗುತ್ತೆ. ಅದರ ನೆಕ್ಸ್ಟು ಇದು, ಅದ್ರ ನೆಕ್ಸ್ಟ್ ಅದೊಂದು ಮಕ್ಷಿ, ಆಮೇಲೆ ನೆಕ್ಸ್ಟ್ ಆ ತಿರಾವಲ್ಲು, ಆಮೇಲೆ ನೆಕ್ಸ್ಟ್ ಇದು ಬಾಸು, ಆಮೇಲೆ ನೆಕ್ಸ್ಟ್ ಈ ಚಿನಿ, ಆಮೇಲೆ ನೆಕ್ಸ್ಟ್ ಈ ಥರ ಒಂದೊಂದೇ ಆದಮೇಲೆ ಇನ್ನು ನೆಕ್ಸ್ಟ್ ಇವಾಗ ಆಲ್ರೆಡಿ ಮಾಡಿಸಿದಿಲ್ವ ಪಟ್ಟಗಳು, ಸೊ ಆ ಪಟ್ಟಗಳು ನೆಕ್ಸ್ಟ್ ರೆಡಿ ಆಗುತ್ತೆ, ಓಕೆನಾ? ಸೊ ಇದೆಲ್ಲ ಫಸ್ಟ್ ಏಟ್ ಹಚ್ಕೊಂಡು ರೆಕ್ಕೆ ಹೊಡಿಬೇಕು, ಆಮೇಲೆ ಆ ಹಕ್ಕಿಗಳದ್ದು. ಓಕೆ, ಲಾಕ್ ಮಾಡ್ಕೊಳ್ಳೋಣ ಕರೆಕ್ಟಾಗಿ. ಸೊ ಛತ್ರಿ ಹತ್ಕೊಂಬಿಡೋಣ ಫುಲ್ಲು ಮೇಲ್ಗಡೆ, ಓಕೆನಾ? ಛತ್ರಿ ಹತ್ತಾ ಇದ್ರ ಮೇಲೆ ಅಲ್ಲೋಡಿ ಸಬ್ಜಾ ಏಟ್ ಹೊಡ್ಕೊಂಡು ಆಡ್ತಾ ಐತೆ ಚೆನ್ನಾಗಿ. ಯಾವ ಚಿರವಾಲ್ ಬಂತು ಗುರು, ಯಾವುದೋ ಗೊತ್ತಿಲ್ಲ, ದೇಡ್ ಅನ್ಸುತ್ತೆ ಮೋಸ್ಟ್ಲಿ ಅದು. ಸ್ಟ್ರೈಟ್. ಹಾಂ ಸಾಕು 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 ಬಿಡು. ಓಕೆ, ಇವಾಗ ಆ ಸಬ್ಜಾನ್ ಇದ್ರ ಜೊತೆ ಬಂದು ಕೂತ್ಕೊಳ್ಳುತ್ತಲ್ಲ, ಅವಾಗ ಆ ಅಕ್ಕಿನೂ ಎದೊಳಗೆ ಟ್ರೈ ಮಾಡೋಕೆ ಹೋಗಲ್ಲ ಅಷ್ಟೊಂದು, ಅಷ್ಟೇ ಸುಮ್ಮನೆ ಆಗ್ಬಿಡ್ತೈತೆ. ಆ ಅಕ್ಕಿನೂ ಟ್ರೈ ಮಾಡಲ್ಲ, ಈ ಅಕ್ಕಿನೂ ಜೊತೆ ಕೂತ್ಕೊಳುತ್ತಲ್ಲ ಆರಾಮ್ ನೋಡಿ, ಜೊತೆ ಕೂತ್ಕೊಂತು ಇನ್ನು ಆರಾಮಾಗಿ ಇರುತ್ತೆ. ಸೊ ಗೂಡು ಹತ್ರ ಸ್ವಲ್ಪ ನೋಡ್ಕೊಳ್ಳೋಣ ಬನ್ನಿ. ಮಧ್ಯಾಹ್ನ ಅಕ್ಕಿಗಳನ್ನೆಲ್ಲ ಜಂಪಲ್ಲಿ ಇಟ್ಟಿದ್ದು ಆಯ್ತಲ್ವಾ. ಸೊ ಅದಾದಮೇಲೆ ಏನು ಅಂತಂದರೆ ಫುಲ್ ಒನ್ ಡೇ ಅಂದರೆ ಒನ್ ಡೇ ನಾವು ಅಕ್ಕಿನ ಬಳಸಬೇಕಾದ್ರೆ ಯಾವ ರೋಟಿನ ಮಾಡ್ತೀವಿ ಅಂದ್ಬಿಟ್ಟು ತೋರಿಸ್ತಾ ಇರೋದಷ್ಟೇ. ಸೊ ಕಡಲೆಕಾಳೆಲ್ಲ ನೆನ್ಸಾಗೈತೆ, ಅದನ್ನ ವಾಶ್ ಮಾಡ್ಕೊಬೇಕಿನ್ನ. ಸೊ ಮತ್ತೆ ಹಕ್ಕಿಗಳೆಲ್ಲ ಇಳಿಸ್ಬೇಕು. ಟೈಮಿಂಗ್ಸ್ ಒಂದು 6 ಗಂಟೆ ನೋಡಿ, ಈ ಟೈಮಿಗೆ ಕರೆಕ್ಟಾಗಿ ನಾವು ಇಳಿಸ್ಕೊತೀವಿ. ಇನ್ನು ನೀವು 5:45 5:30ಗೆಲ್ಲ ಇಳಿಸ್ಕೊಬೋದು, ಓಕೆನಾ? ಸೊ ಇಳಿಸ್ಕೊಂಡು ಏನು ಮಾಡ್ತೀವಿ ಅಂದರೆ ಅಕ್ಕಿನ ತಂದು ಜಂಪಲ್ಲಿ ಹಾಕ್ಕೊಂಡು ವಾಪಸ್ಸೆಲ್ಲ ಅದಕ್ಕೂ ನೀರೆಲ್ಲ ಕುಡಿಸಿ ವಾಪಸ್ ಕಡಲೆ ಹೊಡೆದು ವಾಪಸ್ ಅದಕ್ಕೆ ಏನೇನು ಆ್ಯಡ್ ಮಾಡ್ತೀವಿ ಅದನ್ನು ಸ್ವಲ್ಪ ನಾನು ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ? ಸೊ ಅದನ್ನು ನೋಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಅಂದರೆ ಪಟ್ಟಗಳು ಗ್ರೋತ್ ಆಗಿರ್ಬೋದು, ಸೊ ರೆಕ್ಕೆ ಎಲ್ಲ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ ಇವಾಗ ಪಟ್ ಪಟ್ ಅಂತ ಅಕ್ಕಿಗಳೆಲ್ಲ ಇಳಿಸ್ಕೊಂಡು ಸಿಗ್ತೀನಿ. ಅಕ್ಕಿಗಳನ್ನೆಲ್ಲ ಎತ್ಕೊಬಂದಾಯ್ತು. ಸೊ ಕಡಲೆ ಹೊಡಿಬೇಕಿನ್ನ ನೋಡಿ, ಇದೆಲ್ಲ ಇನ್ನು ಕಳ್ಳಾಗ ಆಗ್ತಾಯಿಲ್ಲ ಅಕ್ಕಿಗಳು, ಓಕೆನಾ? ಅಂಥ ಅಕ್ಕಿಗಳು ಇವೆಲ್ಲ. ಸೊ ಇವಕ್ಕೆಲ್ಲ ಒಂದು 60ರಿಂದ ಒಂದು 70 ಕಡಲೆ ಗಂಟೆ ಹೊಡಿತೀರಿ, ಓಕೆನಾ? ಯಾಕಂತಂದರೆ ಸ್ವಲ್ಪ ಮೇವು ತಿಂದೈತೆ, ಚೆನ್ನಾಗಿ ಗ್ರೋತ್ ಬರಬೇಕಲ್ಲ. ಸೊ ಅದಕ್ಕೋಸ್ಕರ ಒಂದು 60-70 ಕಡಲೆ ಮತ್ತು ಒಂದು 25 ml ನೀರು, ಓಕೆನಾ? ಸೊ ಕಡಲೆನ ಏನಂತಂದರೆ ಕಡಲೆ ಕೊಡೋರು ಬೆಳಗ್ಗೆ ನೆನೆಸ್ಬಿಟ್ಟು ಕೊಟ್ಬಿಡ್ರಿ ಆಲ್ಮೋಸ್ಟು, ಯಾಕಂತಂದರೆ ಚೆನ್ನಾಗಿ ಅದು ಊದ್ಕೊಬೇಕು ಕಡಲೆಗಳು, ಓಕೆನಾ? ಸೊ ಅದರಿಂದ ಇವತ್ತು ನೈಟ್ ಕೊಡ್ಬೇಕಂತಂದರೆ ನೀವು ನಿನ್ನೆ ನೈಟ್ ನೆನ್ಸಿಕ್ಕಿರ್ಬೇಕು, ಓಕೆನಾ? ಸೊ ಆ ಥರ ಮಾಡಿಕೊಂಡು ಕೊಡಿ. ಸೊ ಬನ್ನಿ ಇವಾಗ ಎಲ್ಲದಕ್ಕೂ ಕಡಲೆ ಹೊಡ್ಕೊಳ್ಳೋಣ. ಗೈಸ್, ಇಂಥ ಪಟ್ಟಗಳಿಗೆ ಹೇಳಿದ್ನಲ್ಲ ಒಂದು 40ರಿಂದ 50 ಕಡಲೆ, ಸೊ 60 ಕಡಲೆ ಗಂಟೆ ಹೊಡಿತೀರಿ. ಸೊ ಇಂಥ ಪಟ್ಟಗಳಿಗೆಲ್ಲ ಇವೆಲ್ಲ ಯಾವುದಂತಂದರೆ ಇವಾಗ ಕಳ್ಳ ಹಾಕ್ತಾಯಿರೋದು, ಇನ್ನೊಂದು 10 ದಿವಸಕ್ಕೆಲ್ಲ ರಿಲೀಸ್ ಆಗೋಂಥ ಪಟ್ಟಗಳು ಇವು ಅಷ್ಟೇ, ಒಂದು 40ರಿಂದ 50 ಕಡಲೆಗಳು, ಓಕೆನಾ? ಯಾಕಂತಂದರೆ ನಮ್ಗೆ ಈ ಪಟ್ಟಗಳೆಲ್ಲ ತುಂಬ ಸ್ಟ್ರೆಂತಿಯಾಗಿ ಬರ್ಬೇಕು, ಯಾಕಂತಂದರೆ ನೆಕ್ಸ್ಟ್ ಇವಾಗ ನಾವು ಬಿಡಬೇಕಲ್ವಾ, ಅದಕ್ಕೆ ಬಿಟ್ಕೊಳ್ಳೋಕ್ಕಿಂತ ಮುಂಚೆನೇ ಅಕ್ಕಿಗಳು ಈ ಚೀಕಲ್ಲಾಗೋದು ಹಂಗೆಲ್ಲ ಆಗ್ಬಿಟ್ರೆ ಬಿಡೋಕ್ಕೆ ಸರಿಯಾಗಲ್ಲ ಅಕ್ಕಿಗಳು, ಓಕೆನಾ? ನಾವೆಲ್ಲ ಇವೆಲ್ಲ ಏನಕ್ಕೆ ಇಷ್ಟೊಂದು ಕಷ್ಟ ಬಿದ್ದು ಮಾಡಿಸ್ತಿರೋದಂದರೆ ಇವೆಲ್ಲ ಬಿಟ್ಟು ಏಟ್ ಹಚ್ಕೊಂಡು ಸೀಸನ್ಗಾನ ಬಿಟ್ಕೊಂಡು ಹೋಗೋಂಥ ಅಕ್ಕಿಗಳು, ಓಕೆನಾ? ಸೊ ಅದರಿಂದ ಇವನ್ನೆಲ್ಲ ಸ್ವಲ್ಪ ಕೇರಾಗಿ ನೋಡ್ಕೊಬೇಕಾಗುತ್ತೆ, ಯಾಕಂತಂದರೆ ಇವೆಲ್ಲ ನೆಕ್ಸ್ಟು ಫ್ಲೈಯಿಂಗ್ ಹೋಗೋಂಥ ಅಕ್ಕಿಗಳಲ್ವಾ. ಸೊ ಚಿಕ್ಕಲ್ಲಾಗ್ಬಿಟ್ರೆ ಆರಕ್ಕೂ ಹೋಗಲ್ಲ, ಈ ಕಡೆ ಸುಖ ಈಕ ಎಲ್ಲ ಹೊಡೆದ್ಬಿಟ್ರೆ ಮತ್ತೆ ರೆಡಿ ಮಾಡೋಕ್ಕೆ ಟೈಮ್ ಬೇಕು. ಇರೋ ಟೈಮಿಂಗ್ಸಲ್ಲಿ ಅಕ್ಕಿಗಳನ್ನ ಚೆನ್ನಾಗಿ ನೋಡ್ಕೊಬೇಕು, ಓಕೆನಾ? ಸೊ ಇವಾಗ ಈ ಪಟ್ಟಗಳಿಗೆಲ್ಲ ಹೊಡೆಯೋಣ.